ನಮಸ್ಕಾರ. ಇನ್ನೇನು ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಅವರ ಪ್ರಕರಣಕ್ಕೆ ಸಂಬಂಧಪಟ್ಟಂತೆ ಶಿಕ್ಷೆ ಪ್ರಕಟ ಆಗಲಿದೆ. ಪ್ರಜ್ವಲ್ ರೇವಣ್ಣ ಈಗಾಗಲೇ ದೋಷಿ ಅಂತ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಈ ದೋಷಿ ಪ್ರಜ್ವಲ್ ರೇವಣ್ಣಗೆ ಈಗ ಎಷ್ಟು ವರ್ಷ ಜೈಲು ಶಿಕ್ಷೆ ಅನ್ನೋದೇ ಕುತೂಹಲ. ಮನೆಗೆಲಸದ ಮಹಿಳೆಯ ಅತ್ಯಾಚಾರ ಕೇಸಲ್ಲಿ ಪ್ರಜ್ವಲ್ ರೇವಣ್ಣ ದೋಷಿ ಅಂತೇಳಿ ಕೋರ್ಟ್ ಆದೇಶವನ್ನ ಹೊರಡಿಸಿದೆ. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ಶಿಕ್ಷೆಯ ತೀರ್ಪು ಪ್ರಕಟ ಆಗುತ್ತೆ. ಕೋರ್ಟ್ ಹಾಲ್ನಲ್ಲಿ ಕಿಕ್ಕಿರಿದು ತುಂಬಿದ್ದಾರೆ ವಕೀಲರು. ಚೇಂಬರ್ನಲ್ಲಿ ಆದೇಶವನ್ನ ಬರೆಸುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ಚೇಂಬರ್ನಲ್ಲಿ ಆದೇಶವನ್ನ ಬರೆಸುವಂತ ಪ್ರಕ್ರಿಯೆಗಳು ನಡೀತಾ ಇದೆ. ನೋಡಿ, ಮನೆಗೆಲಸದ ಮನೆಗೆಲಸದ ಆಕೆಯನ್ನ ಅತ್ಯಾಚಾರ ಮಾಡಿದಂತ ಪ್ರಕರಣದ ವಿಚಾರವಾಗಿ ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ ರೇವಣ್ಣ ಶಿಕ್ಷೆಯ ತೀರ್ಪು ಪ್ರಕಟ ಆಗುತ್ತೆ. ಪ್ರಜ್ವಲ್ ರೇವಣ್ಣ ತೀರ್ಪು ಹಿನ್ನೆಲೆ ಎಚ್ ಡಿ ರೇವಣ್ಣ ವಿಶೇಷ ಪೂಜೆಯನ್ನ ಮಾಡಿಸ್ಕೊಂಡು ಬಂದಿದ್ದಾರಂತೆ. ಹೊಳೆನರಸೀಪುರದ ಮನೆ ದೇವರಿಗೆ ಪೂಜೆಯನ್ನ ಸಲ್ಲಿಸಿದ್ದಾರೆ ರೇವಣ್ಣ. ಮನೆಯಲ್ಲಿ ಕುಳಿತು ಟಿವಿ ವೀಕ್ಷಿಸ್ತಾ ಇದ್ದಾರಂತೆ ರೇವಣ್ಣ ದಂಪತಿ. ಆತಂಕದಲ್ಲಿ ಮನೆಯಿಂದ ಹೊರ ಬರ್ತಾ ಇಲ್ಲ ರೇವಣ್ಣ ಭವಾನಿ. ಆತಂಕದಲ್ಲಿ ಹೊರ ಬರ್ತಾ ಇಲ್ಲ ರೇವಣ್ಣ ಭವಾನಿ. ಮನೆಯಲ್ಲೇ ಕುತ್ಕೊಂಡು ಟಿವಿ ವೀಕ್ಷಣೆ ಮಾಡ್ತಾ ಇದ್ದಾರಂತೆ. ಏನಾಗುತ್ತೆ ಏನಾಗುತ್ತೆ ಅಂತ ಹೇಳಿ ಕೋರ್ಟ್ ಹಾಲ್ಗೆ ಆಗಮಿಸಿದ್ದಾರೆ ಜಡ್ಜ್. ಕೋರ್ಟ್ ಹಾಲ್ಗೆ ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ಗೆ ಶಿಕ್ಷೆ ಪ್ರಕಟ ಆಗುತ್ತೆ. ಕೋರ್ಟ್ ಒಳಗೆ ಆವರಣದಲ್ಲೂ ಕೂಡ ಕಿಕ್ಕಿರಿದ ವಕೀಲರು. ನೂಕು ನುಗ್ಗಲ್ಲಿರುವ ಪ್ರಜ್ವಲನ ಕರೆತಂದಿದ್ದಾರೆ ಪೊಲೀಸ್ನವರು. ಕೋರ್ಟ್ ಹಾಲ್ಗೆ ಆಗಮಿಸಿದ್ದಾರೆ ಜಡ್ಜ್. ಕೆಲವೇ ಕ್ಷಣಗಳಲ್ಲಿ ಪ್ರಜ್ವಲ್ಗೆ ಶಿಕ್ಷೆ ಪ್ರಕಟ ಅನ್ನುವಂತ ಮಾಹಿತಿ ಲಭ್ಯ ಆಗ್ತಾ ಇದೆ. ಈಗಾಗಲೇ ಶಿಕ್ಷೆ ಲಭ್ಯವಾಗಿದೆ ಅನ್ನುವಂತ ಮಾಹಿತಿ ಕೂಡ ಸಿಗ್ತಾ ಇದೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಕ್ಷೆ ಪ್ರಕಟವಾಗಿದೆ ಅನ್ನುವಂತ ಲಭ್ಯ ಆಗ್ತಾ ಇದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಜೀವಾವಧಿ ಶಿಕ್ಷೆ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಅಂದ್ರೆ ಹದಿನಾಲ್ಕು ವರ್ಷ ಪ್ಲಸ್ ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಇವೆಲ್ಲರೂ ಕೂಡ ಕಾತುರದಿಂದ ಕಾಯ್ತಾ ಇದ್ವಿ, ಕಾತುರದಿಂದ ಕಾಯ್ತಾ ಇದ್ರಿ. ಮತ್ತು ಐದು ಲಕ್ಷ ದಂಡ, ಜೀವಾವಧಿ ಶಿಕ್ಷೆ, ಐದು ಲಕ್ಷ ರೂಪಾಯಿ ದಂಡ ವಿಧಿಸಿದೆ ಕೋರ್ಟ್. ಜೀವನ ಪರ್ಯಂತ, ಜೀವನ ಪರ್ಯಂತ ಸೆರೆವಾಸ. ಇಷ್ಟು ವರ್ಷ ಅಂತಿಲ್ಲ, ಜೀವಾವಧಿ ಶಿಕ್ಷೆ, ಐದು ಲಕ್ಷ ದಂಡ.
ಪ್ರಜ್ವಲ್ ರೇವಣ್ಣಗೆ ಐದು ಲಕ್ಷ ರೂಪಾಯಿ ದಂಡ ವಿಧಿಸಿದೆ. ಜೀವನ ಪರ್ಯಂತ ಸೆರೆವಾಸ ಶಿಕ್ಷೆ. ಈಗ ನೋಡಿ, ಇದು ಇಡೀ ದೇಶದಲ್ಲೇ ಮಹತ್ವದ ತೀರ್ಪಿದು. ಇಡೀ ದೇಶದಲ್ಲೇ ಮಹತ್ವದ ತೀರ್ಪು. ಅತ್ಯಾಚಾರಿಗಳಿಗೆ ಕೊಟ್ಟಿರುವಂತ ಅತಿ ದೊಡ್ಡ ಶಿಕ್ಷೆ ಇದು. ಅತ್ಯಾಚಾರಿಗೆ ಸಿಕ್ಕಿರುವ ಅತಿ ದೊಡ್ಡ ಶಿಕ್ಷೆ ಇದು, ಜೀವನ ಪರ್ಯಂತ ಸೆರೆವಾಸ ರೀ. ನೋಡಿ, ಜೀವಾವಧಿ ಶಿಕ್ಷೆ ಪ್ರಕಟ ಆಗಿರೋದು. ಐದು ಲಕ್ಷ ರೂಪಾಯಿ ದಂಡ ಕೂಡ, ಐದು ಲಕ್ಷ ದಂಡ, ಜೀವಾವಧಿ ಶಿಕ್ಷೆ. ನಾನು ಯಾಕೆ ಮತ್ತೆ ಮತ್ತೆ ಹೇಳ್ತಾ ಇದ್ದೀನಿ, ಪದೇ ಪದೇ ಯಾಕೆ ಹೇಳ್ತಾ ಇದ್ದೀನಿ ಅಂತಂದ್ರೆ ಗೊತ್ತಾಗ್ಬೇಕು, ಗೊತ್ತಾಗ್ಬೇಕು, ಕೂಗಿ ಕೂಗಿ ಹೇಳ್ಬೇಕು. ಈ ಜಡ್ಜ್ಮೆಂಟ್ ಅನ್ನ ಎಲ್ಲರೂ ಕೂಡ ಈಗ ಈ ಜಡ್ಜ್ಮೆಂಟ್ ಅನ್ನ ಎಲ್ಲರೂ ಕೂಡ ಈಗ ಅಕ್ಸೆಪ್ಟ್ ಮಾಡಿಕೊಳ್ಳೇಬೇಕಾಗುತ್ತೆ. ಪ್ರಜ್ವಲ್ ರೇವಣ್ಣ ಅವರಿಗೆ ಜೀವಾವಧಿ ಶಿಕ್ಷೆ, ಜೀವಾವಧಿ ಶಿಕ್ಷೆ ತ್ರೀ ಸೆವೆಂಟಿ ಸಿಕ್ಸ್ ಕಲಂ ಟೂ ಕೆ ಜೀವಾವಧಿ ಶಿಕ್ಷೆ ಈ ಸೆಕ್ಷನ್ ಅಡಿಯಲ್ಲಿ, ಜೊತೆಗೆ three seventy six two N ಜೀವನ ಪರ್ಯಂತ ಶಿಕ್ಷೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಮಹತ್ವದ ತೀರ್ಪು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯನ್ನು ವಿಧಿಸಲಾಗಿದೆ. ಸೆಕ್ಷನ್ ನೋಡ್ಕೊಬಿಡಿ, three seventy six two K ಇದು ಜೀವಾವಧಿ ಶಿಕ್ಷೆ ಅಂದ್ರೆ ಹದಿನಾಲ್ಕು ವರ್ಷ. Three seventy six two N ಜೀವನ ಪರ್ಯಂತ ಶಿಕ್ಷೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ಮಹತ್ವದ ತೀರ್ಪು ಹೊರಬಿದ್ದಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಇಡೀ ಇಡೀ ದೇಶ ಕಾಯ್ತಾ ಇತ್ತು, ಇಡೀ ರಾಜ್ಯ ಕಾಯ್ತಾ ಇತ್ತು ಪ್ರಜ್ವಲ್ ರೇವಣ್ಣ ಅವರ ಈ ಪ್ರಕರಣಕ್ಕೆ ಯಾವ ಶಿಕ್ಷೆಯನ್ನ ಕೋರ್ಟ್, ಜನಪ್ರತಿನಿಧಿಗಳ ನ್ಯಾಯಾಲಯ ಹೊರಡಿಸುತ್ತೆ ಅಂತ. Three seventy six two N ಜೀವನ ಪರ್ಯಂತ ಶಿಕ್ಷೆ. ಜೈಲಲ್ಲೇ ಕೊನೆಯವರೆಗೂ ಇಡೀ ಜೀವನ ಪರ್ಯಂತ ಜೈಲಲ್ಲೇ ಮುದ್ದೆ ಮುರ್ಕೊಂಡಿರಬೇಕಾದಂತ ಪರಿಸ್ಥಿತಿ ಪ್ರಜ್ವಲ್ ರೇವಣ್ಣ ಅವ್ರಿಗೆ ಬಂತಲ್ರಿ. ಗರಿಷ್ಠ ಶಿಕ್ಷೆಯನ್ನ ವಿಧಿಸಿದೆ. ಮುಗೀತು, ರಾಜಕೀಯ ಜೀವನ ಮುಗೀತು. ಎಲ್ರು ಅಂದುಕೊಳ್ತಾ ಇದ್ರು ನಾಲ್ಕು ವರ್ಷದ ಒಳಗೆ ಇವರಿಗೆ ಶಿಕ್ಷೆ ಆಗುತ್ತೆ ಅಂತ. ಯಾರು ಕೂಡ ಊಹೆ ಮಾಡಿರ್ಲಿಲ್ಲ, ಯಾರು ಕೂಡ ಯೋಚಿಸಿಯೂ ಇರ್ಲಿಲ್ಲ ಇಂಥ ಗರಿಷ್ಠವಾದ ಇಂಥ ಕಠಿಣವಾದ ಶಿಕ್ಷೆ ಸಿಗುತ್ತೆ ಅಂತ ಯಾರು ಕೂಡ ಯೋಚನೆ ಮಾಡಿರ್ಲಿಲ್ಲ. ಎನಿ ಒನ್, ಯಾರು ಕೂಡ ಯೋಚನೆ ಮಾಡಿರ್ಲಿಲ್ಲ.
ಜಡ್ಜ್ ಸಂತೋಷ್ ಗಜಾನನ ಭಟ್ರಿಂದ ಆದೇಶ ಹೊರಬಿದ್ದಿದೆ. ಜನಪ್ರತಿನಿಧಿಗಳ ವಿಶೇಷ ಕೋರ್ಟ್ನಿಂದ ತೀರ್ಪು ಹೊರಬಿದ್ದಿದೆ. ಇದು ಪ್ರತಿಯೊಬ್ಬ ಪ್ರಭಾವಿಗೂ, ದುಡ್ಡು ಮಾಡಿದವನಿಗೂ, ಮನೆ ಕಟ್ಟಿದವನಿಗೂ ನಂದೇ ನಡೆಯುತ್ತೆ, ನಂದೇ ಎಲ್ಲ, ನಂದೇ, ನನ್ನಿ ನಾನಿದ್ರೇನೆ ಇಡೀ ಊರು. ಯಾರೆಲ್ಲ ಸಾಮಾನ್ಯರನ್ನ ತನ್ನ ಪ್ರಭಾವದಿಂದ ಈ ರೀತಿ ಈ ರೀತಿ ತನ್ನ ಮುಷ್ಟಿ ಒಳಗೆ ಅಷ್ಟಮುಷ್ಟಿಗಳು ಕೈಯ ಕೆಳಗೆ ಮಾಡಿಕೊಂಡಿದ್ದಾರಲ್ಲ, ಆ ಅಷ್ಟಮುಷ್ಟಿಗಳನ್ನ ಕೈಯ ಕೆಳಗೆ ಮಾಡಿಕೊಂಡವರು ಕೂಡ ಒಂದು ಎರಡು ಮೂರು ನಾಲ್ಕು ಐದು ಆರು ಏಳು ಎಂಟು ಒಂಬತ್ತು ಹತ್ತು ಅಂತ ಕಂಬಿ ಎಣಿಸ್ಬೋದ್ರಿ. ಇದು ನಮ್ಮ ಕಾನೂನಿಗಿರೋ ತಾಕತ್ತು. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ. ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆ ವಿಧಿಸಿದೆ ಕೋರ್ಟ್. ಜಡ್ಜ್ ಸಂತೋಷ್ ಗಜಾನನ ಭಟ್ರಿಂದ ವಿಚಾರಣೆ ಆಗ್ತಾ ಇದೆ. ಮತ್ತೊಂದು ಕಡೆ ಸಂತ್ರಸ್ತೆಗೆ ರೂಪಾಯಿ ಏಳು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕ್ರಿ. ಏಳು ಲಕ್ಷ ರೂಪಾಯಿ ಪರಿಹಾರ ಕೊಡಬೇಕು, ಕೊಡ್ಲೇಬೇಕು. ಐದು ಲಕ್ಷ ದಂಡ, ಏಳು ಲಕ್ಷ ರೂಪಾಯಿ ಆ ಮನೆಗೆಲಸದ ಆಕೆಗೆ ದಂಡ ಕೊಡಿ, ಪರಿಹಾರ ಕೊಡಿ, ಕೊಡ್ರಿ, ಕೊಡಬೇಕು. ಎರಡೆರಡು ರೂಪಾಯಿ ಬೇಡ, ಏಳು ಲಕ್ಷ ರೂಪಾಯಿ ಅಷ್ಟೇ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಆದಂತಹ ಬೆನ್ನಲ್ಲೇ ಇದು ಸತ್ಯಕ್ಕೆ ಸಂದ ಜಯ ಅಂತ ಹೇಳ್ತೀರಾ? ಇದು ಸತ್ಯಕ್ಕೆ ಸಂದ ಜಯನಾ? ಎಸ್, ಇದು ಸತ್ಯಕ್ಕೆ ಸಂದ ಜಯ ಅಂತ ಹೇಳ್ಬೋದು. ಯಾಕಂತಂದ್ರೆ ಕೋರ್ಟ್ ಆದೇಶವನ್ನ ಪ್ರಶ್ನೆ ಮಾಡೋ ಹಕ್ಕು ಅದರ ಮೇಲಿನ ಕೋರ್ಟ್ಗೆ ಇರುತ್ತೆ ಅಥವಾ ಅಲ್ಲಿ ಅಪೀಲ್ ಹೋದ್ರೆ ಇರುತ್ತೆ ಹೊರತು ನಮಗಿಲ್ಲ. ನಾವು ಸ್ವೀಕಾರ ಮಾಡ್ತೀವಿ, ತಲೆ ಬಗ್ಗಿಸಿ ಸ್ವೀಕಾರ ಮಾಡ್ತೀವಿ. ಎಂತ ಪ್ರಭಾವಿ ವ್ಯಕ್ತಿಯು ಕೂಡ, ಅದು ಎಂತ ದೊಡ್ಡ ಪೊಲಿಟಿಷಿಯನ್ ಆಗಿರ್ಬೋದ್ರಿ, ಅವನು ಪ್ರಪಂಚದ ಅತಿ ದೊಡ್ಡ ವ್ಯಕ್ತಿ ಆಗಿರ್ಲಿ, ಭಾರತದ ಕಾನೂನಿನ ಮುಂದೆ ಎಲ್ಲ ಝೀರೋ. ದೊಡ್ಡ ಆಳ್ವಿಕೆಯೇ ನಡೆಸಿರ್ಲಿ ಆತ, ಜೀವಾವಧಿ ಶಿಕ್ಷೆ ಜೊತೆಗೆ ಐದು ಲಕ್ಷ ರೂಪಾಯಿ ದಂಡ ಕಟ್ಟಬೇಕೀಗ. ಸಂತ್ರಸ್ತೆಗೆ ಏಳು ಲಕ್ಷ ರೂಪಾಯಿ ಪರಿಹಾರವನ್ನ ನೀಡಬೇಕು. ಪ್ರಜ್ವಲ್ಗೆ ಗರಿಷ್ಠ ಶಿಕ್ಷೆಯನ್ನ ವಿಧಿಸಿದೆ ಕೋರ್ಟ್. ಇಂದಿನಿಂದಲೇ, ಈ ಕ್ಷಣದಿಂದಲೇ, ಇಂದಿನಿಂದಲೇ ಜೀವಾವಧಿ ಶಿಕ್ಷೆ ಆರಂಭ ರೀ. ಇಲ್ಲಿಯವರೆಗಿನ ಜೈಲುವಾಸ ಮೈನಸ್ ಆಗೋಕೆ ಸಾಧ್ಯನೇ ಇಲ್ಲ. No, never. ಜೀವಾವಧಿ ಶಿಕ್ಷೆ ಜೊತೆಗೆ ಕಟ್ರಿ ಐದು ಲಕ್ಷ, ಕೊಡ್ರಿ ಏಳು ಲಕ್ಷ ಕೊಡ್ರಿ. ಕೋರ್ಟ್ ಆದೇಶವನ್ನ ಅಲ್ಲಿಂದ ಹಿಡಿದು ಇಲ್ಲಿಯವರೆಗೂ, ಮೇಲಿನವರಿಂದ ಹಿಡಿದು ಕೆಳಗಿನವರೆಗೂ, ಶ್ರೀಮಂತರಿಂದ ಹಿಡಿದು ಬಡವರವರೆಗೂ ಅಕ್ಸೆಪ್ಟ್ ಮಾಡಲೇಬೇಕು. ಇಲ್ಲಿಯವರೆಗಿನ ಜೈಲುವಾಸ ಮೈನಸ್ ಆಗುವುದಿಲ್ಲ.
ನೋ ಮೈನಸ್, ಜೀವನ ಪರ್ಯಂತ ಜೈಲೇ. ನೀವು ಎಂಥ ಪ್ರಭಾವಿ ವ್ಯಕ್ತಿಗಳೇ ಆಗಿರ್ಲಿ, ನೀವು ಎಂಥ ಅತಿ ದೊಡ್ಡ ದೊಡ್ಡ ಪುಡಂಗೆ ಆಗಿರ್ಲಿ, ನೀವು ದುಡ್ಡು ಮಾಡಿರ್ಲಿ, ಸಾವಿರಾರು ಕೋಟಿ ಒಡೆಯ ಆಗ್ರಿ, ನೀ ಎಂತ ದೊಡ್ಡ ಪ್ರಭಾವಿ ಆಗಿರ್ಲಿ, ಆ ಒಂದು, ಆ ಎರಡು, ಆ ಮೂರು, ಆ ನಾಲ್ಕು ಅಂತ ಕಂಬಿ ಎಣಿಸ್ಲೇಬೇಕು. ಈಗ ಹೆಂಗೇಳಿ ಕುತ್ಕೊಂಡೀಗ ಮುದ್ದೆ ಮುರಿತಾ ಆ ಒಂದು, ಆ ಎರಡು, ಆ ಮೂರು ಎಣಿಸ್ಲಿ. ಅತ್ಯಾಚಾರ ಪ್ರಕರಣದಲ್ಲಿ ಗರಿಷ್ಠ ಶಿಕ್ಷೆ ಪ್ರಕಟವಾಗಿದೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ ಪ್ರಕಟವಾಗಿದೆ. ಆಕ್ರಿ ಈ ಲೈನ್ ಪದೇ ಪದೇ ಎಲ್ಲ ಬ್ರೇಕಿಂಗ್ ನಲ್ಲಿ, ಏಕೆಂದರೆ ಈ ಕೇಸಿನಲ್ಲಿ ಪ್ರಜ್ವಲ್ ರೇವಣ್ಣರ ಬಂಧನವಾಗಿರುವುದಿಲ್ಲ, ಕೇವಲ ಬಾಡಿ ವಾರೆಂಟ್ ಮೇಲೆ ವಶಕ್ಕೆ ಪಡೆಯಲಾಗಿತ್ತು. ಅಪರಾಧಿಗೆ ತೀರ್ಪಿನ ಉಚಿತ ಕಾಪಿ ನೀಡಲು ಜಡ್ಜ್ ಸೂಚಿಸಿದ್ದಾರೆ. ಉಚಿತ ಕಾಪಿ ಇಟ್ಕೊಂಡು ಏನ್ ಮಾಡಕ್ಕಾಗುತ್ತೆ? ಜೈಲಿನಲ್ಲಿ ಕುತ್ಕೊಂಡು ಒಂದೊಂದಾಗಿ ಅಕ್ಷರವನ್ನ ಓದಬೇಕಾಗುತ್ತೆ. ಮಾಜಿ ಸಂಸದ ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆಯಾಗಿದೆ. ಚೆನ್ನಾಗಿದೆ ಇದು ಓದೋದಕ್ಕೆ ಲೈನು. ಏಕೆಂದರೆ ಈ ಕೇಸ್ನಲ್ಲಿ ಪ್ರಜ್ವಲ್ ರೇವಣ್ಣ ಬಂಧನ ಆಗಿರಲಿಲ್ಲ, ನಿಮಗೆಲ್ಲರಿಗೂ ಕೂಡ ಗೊತ್ತಿರ್ಬೋದು. ಕೇವಲ ಬಾಡಿ ವಾರೆಂಟ್ ಮೇಲೆ ಇವ್ರನ್ನ ವಶಕ್ಕೆ ಪಡೆಯಲಾಗಿತ್ತಷ್ಟೇ, ಅರೆಸ್ಟ್ ರೀತಿ ಆಗಿರಲಿಲ್ಲ. ಸೊ ಹಾಗಾಗಿ ಉಚಿತ ತೀರ್ಪಿನ ಕಾಪಿಯನ್ನು ಕೊಡಿ, ಉಚಿತವಾಗಿ, ದುಡ್ಡೆಲ್ಲ ಇಸ್ಕೊಳ್ಬೇಡಿ. ಈಗಾಗಲೇ ಐದು ಲಕ್ಷ ಕಟ್ಟ ಮೇಲೆ ಸೋತೋಗ್ಬಿಟ್ಟಿದ್ದಾರೆ. ಅವೇನು ಐದು ರೂಪಾಯಿ ಹತ್ತು ರೂಪಾಯಿ ಕಾಪಿ ಇರುತ್ತೆ, ಅದು ಜಾಸ್ತಿ ಇರುತ್ತೆ ಅನ್ಸುತ್ತೆ, ಅದು ಜಾಸ್ತಿ ಇರ್ಬೋದು, ನೂರು ರೂಪಾಯಿ ಇರ್ಬೋದು. ಬೇಡ, ಅದೆಲ್ಲ ಇಸ್ಕೊಳಕ್ ಹೋಗ್ಬೇಡಿ. ಕುತ್ಕೊಂಡು ಓದ್ಲಿ. ಈಗ ಜೈಲಲ್ಲಿ ಇವತ್ತು ಇರ್ಬೇಕಲ್ಲ, ಏನ್ ಕೆಲಸ ಇನ್ನ, ಕುತ್ಕೊಂಡು ಓದ್ತಾ ಇರ್ಬೇಕು. ನೋಡ್ರಿ, ನಮಗ್ ಮುಲಾಜೆ ಇಲ್ಲ. ಯಾವ ಪಕ್ಷದವರಾಗಿದ್ರು ಅಷ್ಟೇ, ಯಾವ ಪ್ರಭಾವಿಯಾಗಿದ್ರು ಅಷ್ಟೇ, ರೆಬಲ್ ಮುಂದೆ ಯಾವುದೂ ಇಲ್ಲ. ರೆಬಲ್ ಟಿವಿಯಲ್ಲಿ ಎಲ್ಲರನ್ನೂ ಎಕ್ಸ್ಪೋಸ್ ಮಾಡ್ತೀವಿ ನಾವು, ಯಾರನ್ನೂ ಬಿಡಲ್ಲ ರೇ. ಇವತ್ತು ಧರ್ಮಸ್ಥಳ ಪ್ರಕರಣ ಒಂದು ಕಡೆಯಲ್ಲಿ ಡೆವಲಪ್ಮೆಂಟ್ಸ್ಗಳಾಗ್ತಾ ಇದೆ, ಅದನ್ನು ನಾವು ತೋರಿಸ್ತೀವಿ. ಧರ್ಮಸ್ಥಳ ಪ್ರಕರಣದಲ್ಲಿ ಈಗಾಗಲೇ ಒಂಬತ್ತನೇ ಗುಂಡಿಯಲ್ಲಿ ಏನೂ ಸಿಕ್ಕಿಲ್ಲ ಅಂತಿದ್ದಾರೆ, ಆದ್ರೆ ಗುಂಡಿ ಮುಚ್ಚಿದ್ದಾರೆ. ನಾವು ಅದನ್ನು ಕೂಡ ಹೇಳ್ತಾ ಇದ್ದೀವಿ. ರೆಬಲ್ ಟಿವಿ ಧರ್ಮಸ್ಥಳದ ಪ್ರಕರಣದ ಪ್ರಕರಣದಲ್ಲೂ ಕೂಡ ನಾವು ಅದನ್ನ ಯಥೇಚ್ಛವಾಗಿ ನಾವು ನಿಮಗೆ ಜನರಿಗೆ ತಿಳಿಸೋ ಪ್ರಯತ್ನ ಮಾಡ್ತಿದ್ದೀವಿ. ಯಾಕೆ? ಉದ್ದೇಶ ಇಷ್ಟೇ, ಯಾವುದೇ ಅತ್ಯಾಚಾರಿ ಆಗಿರಲಿ, ಆತ ಯಾವುದೇ ಪ್ರಭಾವಿ ಆಗಿರಲಿ, ಶಿಕ್ಷೆ ಆಗ್ಬೇಕ್ರಿ. ಹೆಂಗ್ರಿ ತಪ್ಪು ಮಾಡೋದು? ದೊಡ್ಡವ್ರಿಗೊಂದು ನ್ಯಾಯ, ಚಿಕ್ಕವರಿಗೊಂದು ನ್ಯಾಯ ಅಂತ ಯಾರೋ ಹೇಳ್ತಾ ಇದ್ರಲ್ಲ, ಅದೆಲ್ಲ ಸುಳ್ಳು ಸುಳ್ಳು. ಕೋರ್ಟ್ ಹಾಲ್ನಿಂದ ಪ್ರಜ್ವಲ್ನ ಹೊರ ಕರೆತಂದಿದ್ದಾರೆ ಪೊಲೀಸ್ನವರು. ಸೀಲ್ ಹಾಕಿದ ಬಳಿಕ ಉಚಿತ ಕಾಪಿ ಒದಗಿಸಲು ಸೂಚನೆ. ಅತ್ಯಾಚಾರದ ಎರಡು ಸೆಕ್ಷನ್ಗಳಿಗೆ ಒಟ್ಟು ಹತ್ತು ಲಕ್ಷ ದಂಡ ಕಟ್ಬಿಡಪ್ಪ ರಾಜು. ಹತ್ತು ಲಕ್ಷ ದಂಡ, ಇದರಲ್ಲಿ ಏಳು ಲಕ್ಷ ಸಂತ್ರಸ್ತೆಗೆ ನೀಡಬೇಕು. ಪ್ರಜ್ವಲ್ ರೇವಣ್ಣಗೆ ಜೀವಾವಧಿ ಶಿಕ್ಷೆ, ಜೀವಾವಧಿ ಶಿಕ್ಷೆ, ಜೀವಾವಧಿ ಶಿಕ್ಷೆ. ಕೋರ್ಟ್ ಹಾಲ್ನಿಂದ ಕರೆತಂದಿದ್ದಾರೆ ಪೊಲೀಸ್ನವರು ಪ್ರಜ್ವಲ್ರನ್ನ. ಸೀಲ್ ಹಾಕಿದ ಬಳಿಕ ಉಚಿತ ಕಾಪಿಯನ್ನು ಒದಗಿಸ್ತಾರೆ. ಅದೇ ಆ ತೀರ್ಪಿನ ಕಾಪಿ ಕೊಟ್ಬಿಡ್ಲಿ ಪಾಪ, ಓದ್ಕೊಂಡು ಕುತ್ಕೊಳ್ಳಿ. ಯಾಕೆ ನಿಮಗೆ ಶಿಕ್ಷೆ ಕೊಟ್ವಿ ಅಂತ ಗೊತ್ತಾಗ್ಬೇಕು ಅವರಿಗೆ. ಡೆಪ್ತ್ ಕುತ್ಕೊಂಡು ಓದ್ಲಿ ಡೀಟೇಲ್ ಆಗಿ. ಹತ್ತು ಲಕ್ಷ ದಂಡ, ಇದರಲ್ಲಿ ಏಳು ಲಕ್ಷ ಸಂತ್ರಸ್ತೆಗೆ ನೀಡಬೇಕು. ನೀಡಪ್ಪ, ನೀಡಲೇಬೇಕು, ನೀಡಬೇಕಾಗುತ್ತೆ.
ಕೋರ್ಟ್ ಹಾಲ್ನಿಂದ ಕರೆದುಕೊಂಡು ಬಂದಿದ್ದಾರೆ ಅನ್ನುವಂತ ಮಾಹಿತಿ ಸಿಗ್ತಾ ಇದೆ. ಸತ್ಯ ರೀ, ನೋಡ್ರಿ, ಯಾರೇ ಆಗಿರ್ರಿ ನೀವು, ಯಾವುದೇ ವ್ಯಕ್ತಿ ಆಗಿರಿ, ಇದೊಂದು ಅತಿ ದೊಡ್ಡ ನಿರ್ದ ನಿದರ್ಶನ. ಇದು ಹೇಳ್ಕೊಳ್ಳೋದಕ್ಕೆ ನಾಳೆ ಒಂದಿನ ಯಾರಿಗಾದ್ರೂ ಹೇಳ್ಕೊ ಹೇಳ್ಕೊಳ್ಳೋದಕ್ಕೆ ಒಂದು ಅದ್ಭುತವಾದಂತ ಒಂದು ನಿದರ್ಶನ ರೀ. ನೀವೆಲ್ಲ ಇನ್ಮೇಲಿಂದ ಹೇಳೋದ್ ನಿಲ್ಲಿಸ್ರಿ, ನೀವೆಲ್ಲ ಇನ್ಮೇಲಿಂದ ಹೇಳೋದ್ ನಿಲ್ಲಿಸ್ರಿ. ಎಲ್ಲರೂ ಕೂಡ ದೊಡ್ಡವರಿಗೊಂದ್ ನ್ಯಾಯ, ಚಿಕ್ಕವರಿಗೊಂದ್ ನ್ಯಾಯ, ದೊಡ್ಡವ್ರಿಗೊಂದ್ ನ್ಯಾಯನಾ, ದೊಡ್ಡವ್ರಿಗೆ ಹಂಗೆ, ನಮ್ಗೆಲ್ಲ ಹಿಂಗೆ, ದುಡ್ಡಿದವ್ರಿಗೆ ಹಂಗೆ, ಹಂಗೆ ಹಿಂಗೆ ಏನಿಲ್ಲ. ದುಡ್ಡಿದವ್ರಿಗಾಗ್ಲಿ ಪ್ರಭಾವಿಗಳಾಗ್ಲಿ ಯಾವನೇ ಆಗಿರ್ಲಿ ಜೀವಾವಧಿ ಶಿಕ್ಷೆ ಕೊಡಬಹುದು. ಕಾನೂನಿಗಿಂತ ದೊಡ್ಡದು ಯಾವನಿಲ್ಲ. ಕಾನೂನಿನ ಮುಂದೆ ಯಾವನು ಅಪ್ಪ ಆಗಕ್ಕಾಗಲ್ಲ. ಕಾನೂನೇ ಎಲ್ಲರಿಗಿಂತ ಅಪ್ಪ. ಇದಕ್ಕಿಂತ ಬೇಕೇನ್ರಿ ನಿದರ್ಶನ? ಇದಕ್ಕಿಂತ ಬೇಕಾ ನಿದರ್ಶನ? ಆ ಕಡೆ ಕಟ್ಟಿ ಫೈನು, ಈ ಕಡೆ ಅನುಭವಿಸಿ ಜೈಲು. ಕೊಡಿ ಏಳು ಲಕ್ಷ ನಿಮ್ಮ ಮನೆ ಕೆಲಸದವರಿಗೆ ಕೊಡಿ. ಅಧಿಕಾರ ಇದೆ, ಪ್ರಭಾವ ಇದೆ ಅಂತ ಹೇಗೆ ಬೇಕಾದ್ರೂ ಹಾಗೆ. ಏನ್ ಪೂಜೆ ಏನು ಸಕ್ಸಸ್ ಆಗ್ಲಿಲ್ಲಪ್ಪ. ಪೂಜೆಗಳು ನಿಂಬೆಕಾಯ್ ಏನು ಸಕ್ಸಸ್ ಆಗ್ಲಿಲ್ಲ, ಯಾವುದು ವರ್ಕೌಟ್ ಆಗ್ಲಿಲ್ಲ. ಯಾಕೆ ಗೊತ್ತಾ? ಆ ದೇವರಿಗೂ ಗೊತ್ತು ತಪ್ಪೆಲ್ಲಾಗಿದೆ, ಸಮಸ್ಯೆ ಎಲ್ಲಾಗಿದೆ, ಯಾರಿಂದ ತಪ್ಪಾಗಿದೆ. ಭಗವಂತ ನಮ್ಮನ್ನೆಲ್ಲ ನಡ್ಸೋನ್ರಿ. ಅಷ್ಟ ಮುಷ್ಟಿಗಳು ಕೈಯ ಕೆಳಗೆ ಅಂತ ಇಲ್ಲಿ ನಿಂತ್ಕೊಂಡು ಪ್ರಭಾವಿ ಎಲ್ಲರನ್ನೂ ಆಡ್ಸೋದಲ್ಲ, ಆ ಪ್ರಭಾವಿನೂ ಕೂಡ ಮೇಲಿರೋ ಭಗವಂತ ಆಡಿಸ್ತಾನ್ರಿ. ಮೇಲಿರೋ ಭಗವಂತ ಏನ್ ಕಾಟಾಚಾರಕ್ಕಿರೋದ? ಹೋಗ್ಬಿಟ್ಟು ಗಂಟೆ ಹೊಡೆದ್ಬಿಟ್ಟು ನಿಮ್ಮೆಣ್ಣು ಮಂತ್ರಿಸ್ಕೊಂಡ್ ಬಂದ್ಬಿಟ್ರೆ ನಡೆಯಂಗಿಲ್ಲ ಅದೆಲ್ಲ. ಭಗವಂತನಿಗೆ ಗೊತ್ತು, ಪಾಪದ ಕೊಡ ತುಂಬಿದಾಗ ಏನು ಮಾಡಬೇಕೋ ಅದನ್ನು ಮಾಡೇ ಮಾಡ್ತಾನೆ ಆ ಭಗವಂತ. ಧರ್ಮಸ್ಥಳದಲ್ಲಿ ನಡೀತಾ ಇರೋದು ಕೂಡ ಭಗವಂತನ ಲೀಲೆ, ಸ್ವಾಮಿ ಮಂಜುನಾಥನ ಲೀಲೆಯೇ. ಹಾಲ್ನಿಂದ ಪ್ರಜ್ವಲ್ನನ್ನ ಕರೆತಂದಿದ್ದಾರೆ ಪೊಲೀಸ್ನವರು. ಕರೆತಂದು ಆತನಿಗೆ ತೀರ್ಪಿನ ಉಚಿತ ಕಾಪಿಯನ್ನ ಕೊಡ್ತಾರೆ. ಕುತ್ಕೊಂಡು ಓದಪ್ಪ ರಾಜು ಅಂತ. ಓದು ಓದು. ಇದರಿಂದ ಏನಾಗುತ್ತೆ ಅಂದ್ರೆ ನ್ಯಾಯ ಇನ್ನೂ ಬದುಕಿದೆ ಅಂತ ಗೊತ್ತಾಗುತ್ತೆ ರೀ. ನ್ಯಾಯ ಸತ್ತಿಲ್ಲ, ಇನ್ನೂ ಬದುಕಿದೆ. ಸಿಐಡಿ ಎಸ್ಐಟಿ ಮುಖ್ಯಸ್ಥರಿಂದ ಸಂಜೆ ಐದು ಮೂವತ್ತಕ್ಕೆ ಸುದ್ದಿಗೋಷ್ಠಿ. ಸಿಐಡಿ ಎಡಿಜಿಪಿ ವಿಜಯ್ ಕುಮಾರ್ ಸಿಂಗ್ ಸುದ್ದಿಗೋಷ್ಠಿಯನ್ನ ಮಾಡ್ತಿದ್ದಾರೆ. ಅತ್ಯಾಚಾರ ಕೇಸ್ ತನಿಖೆಗೆ ನೇಮಿಸಿದ್ದ ಎಸ್ಐಟಿ ಮುಖ್ಯಸ್ಥ ಬಿ ಕೆ ಸಿಂಗ್ ಈ ಕೇಸ್ನಲ್ಲಿ ಗೆದ್ದಿದ್ದಾರೆ ರೀ. ಸಿಐಡಿ ಕಚೇರಿಯಿಂದ ಕೇಸ್ ಬಗ್ಗೆ ಮಹತ್ವದ ಸುದ್ದಿಗೋಷ್ಠಿ ಇದೆ ಇವತ್ತು. ಸಿಐಡಿ ಎಸ್ಐಟಿ ಮುಖ್ಯಸ್ಥರಿಂದ ಸಂಜೆ ಐದು ಮೂವತ್ತಕ್ಕೆ ಸುದ್ದಿಗೋಷ್ಠಿ. ಆ ಸುದ್ದಿಗೋಷ್ಠಿಗೆ ಸಂಗಮೇಶ್ ಜಾಯಲ್ನ ಹೋಗ ಕೇಳಿ. ಆ ಸುದ್ದಿಗೋಷ್ಠಿಗೆ ಅತ್ಯಾಚಾರ ಕೇಸ್ ತನಿಖೆಗೆ ನೇಮಿಸಿದ್ದ ಎಸ್ಐಟಿ ತಂಡದಿಂದ ಮಹಾ ಸುದ್ದಿಗೋಷ್ಠಿ, ಮಹತ್ವದ ಸುದ್ದಿಗೋಷ್ಠಿ.
ಸಂಜೆ ಐದು ಮೂವತ್ತಕ್ಕೆ ಮಹತ್ವದ ಸುದ್ದಿಗೋಷ್ಠಿ. ಅಂದ್ರೆ ಪ್ರಕರಣದ ವಿಚಾರವನ್ನ ಎಳೆ ಎಳೆಯಾಗಿ ಬಿಚ್ಚಿಡ್ತಾರೆ ಮಾಧ್ಯಮದ ಮುಂದೆ. ಎಳೆ ಎಳೆಯಾಗಿ ನಾವೆಲ್ಲ ಏನ್ ಮಾಡಿದ್ವಿ, ಯಾವ ರೀತಿಯಾಗಿ ತನಿಖೆ ಮಾಡಿದ್ವಿ ಅದನ್ನೆಲ್ಲ ಕೂಡ ಹೇಳ್ಬೋದು ಅಂತ ಕಾಣುತ್ತೆ. ಬಹಳ ಕುತೂಹಲ ಇದು ಕೂಡ ಚೆನ್ನಾಗಿರುತ್ತೆ ಆಕ್ಚುಲಿ. ಹೇಗಿತ್ತು, ಯಾವ ರೀತಿ ಪ್ರಕರಣವನ್ನ ಭೇದಿಸಿದ್ರು, ಎಸ್ ಎಸ್ ಐ ಟಿ ಮತ್ತೆ ಸಿ ಐ ಡಿ ಪ್ರಕರಣವನ್ನ ಭೇದಿಸಿ ಈಗಾಗಲೇ ಪ್ರಕರಣವನ್ನ ಗೆದ್ದಿದ್ದಾರೆ. ಇದು ನಿಜಕ್ಕೂ ಕೂಡ ಅವರಿಗೆ ಹ್ಯಾಟ್ಸ್ ಆಫ್ ಹೇಳಲೇಬೇಕು ರೀ, ನಿಜವಾಗ್ಲೂ ಹೇಳಲೇಬೇಕು. ಯಾಕಂತಂದ್ರೆ ಗೆದ್ದಿದ್ದಾರೆ, ಕೊಟ್ಟ ಕರ್ತವ್ಯವನ್ನ ಮುಗಿಸಿದ್ದಾರೆ. ಸಮಯವನ್ನ ತೆಗೆದುಕೊಂಡು ಬಹಳ ನೀಟಾಗಿ ಅಚ್ಚುಕಟ್ಟಾಗಿ Vijay Kumar Singh, C I D A D G P Vijay Kumar Singh ಅವರ ನೇತೃತ್ವದಲ್ಲಿ ಬಹಳ ಅಚ್ಚುಕಟ್ಟಾಗಿ ಈ ಪ್ರಕರಣವನ್ನ ಭೇದಿಸುವಲ್ಲಿ ಅತಿ ದೊಡ್ಡ ಯಶಸ್ಸು ರೀ ಇದು. ಅದೇ ರೀತಿ ನಮ್ಮ ಪ್ರಣವ್ ಮೊಹಾಂತಿ ಅವರು ಕೂಡ ಒಂದು ಉತ್ತಮವಾದ ಯಶಸ್ಸನ್ನು ಕೊಟ್ಟರೆ ನನ್ನ ಮನಸ್ಸಿಗೆ ಬಹಳ ಸಮಾಧಾನ. ಧರ್ಮಸ್ಥಳ ಪ್ರಕರಣದಲ್ಲಿ ಬಹಳ ಸಮಾಧಾನ. ಅಲ್ಲಿ ತಪ್ಪು ನಡೆದಿರಲಿ, ನಡೆದೇ ನಡೆಯದೇ ಇರಲಿ, ಏನಾಗಿದೆಯೋ ಅದನ್ನ ಇದ್ದಿದ್ದಂಗೆ ಸತ್ಯಾನುಸತ್ಯತೆಗಳನ್ನ ಜನರ ಮುಂದೆ ಇಟ್ಟರೆ ಬಹಳ ಖುಷಿ. ಒಟ್ಟಾರೆಯಾಗಿ ಸಿ ಐ ಡಿ ಕಚೇರಿ ಜೊತೆಗೆ ಎಸ್ ಐ ಟಿ ತಂಡ, ಸಿ ಐ ಡಿ ತಂಡ, ಈ ಮುಖ್ಯಸ್ಥರಿಂದ ಸಂಜೆ ಐದು ಮೂವತ್ತಕ್ಕೆ ಸುದ್ದಿಗೋಷ್ಠಿ ಇದೆ, ಮಿಸ್ ಮಾಡದೆ ನೋಡ್ತಾ ಇರಿ. ಸಿ ಇವತ್ತು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಕೊಟ್ಟಂತಹ ಒಂದು ಸಂವಿಧಾನ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಬರೆದಂತಹ ಒಂದು ಸಂವಿಧಾನ, ಕಾನೂನು, ಲಾ ಅಂತ ನಾವೇನ್ ಕರಿತೀವಲ್ಲ, ಅದ್ಭುತ ರೀ ಇವತ್ತು ನಿಜಕ್ಕೂ ಕೂಡ. ಕೆಲವೊಮ್ಮೆ ಕಾನೂನನ್ನ ಮಗುಚಿ ಪ್ರಭಾವವನ್ನ ಬಳಸಿ ತಪ್ಪಿಸಿಕೊಂಡವರು ಇದ್ದಾರೆ, ಇಲ್ಲ ಅಂತ ಹೇಳಲಿಕ್ಕೆ ಹೋಗುದಿಲ್ಲ ನಾನು. ಆದ್ರೆ ಇಂಥ ಪ್ರಭಾವಿ ವ್ಯಕ್ತಿಗಳೇ ತಪ್ಪಿಸಿಕೊಳ್ಳೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಶಿಕ್ಷೆ ಪ್ರಕಟ ಆಗೋಯ್ತು, ಮುಂದೆ ಅಪೀಲ್ ಹೋಗ್ಬೋದು, ಆದ್ರೆ ಗೊತ್ತಿಲ್ಲ. ಓಕೆ, ಪ್ರಜ್ವಲ್ ರೇವಣ್ಣ ವಿಚಾರವಾಗಿ ಈಗ ಶಿಕ್ಷೆ ಪ್ರಕಟವಾಗಿದೆ. ನಾವು ಇಲ್ಲಿಗೆ ಈ ಒಂದು ಕಥೆಯನ್ನ ಮುಗಿಸೋಣ. ಯಾಕಂತಂದ್ರೆ ಐದುವರೆಗೆ ಸುದ್ದಿಗೋಷ್ಠಿ ಇದೆ. ಸುದ್ದಿಗೋಷ್ಠಿಯಲ್ಲಿ ಏನೆಲ್ಲ ಆಗುತ್ತೆ ಅನ್ನೋದನ್ನ ನಾವು ನಿಮಗೆ ಇವತ್ತು ಆ ಒಂಬತ್ತು ಗಂಟೆಯ ಮೆಗಾ ಬುಲೆಟಿನ್ ನಲ್ಲಿ, ಬಿಗ್ ಬುಲೆಟಿನ್ ನಲ್ಲಿ ನಿಮಗೆ ಬಹಳ ಸವಿಸ್ತಾರವಾಗಿ ಇವತ್ತು ಈ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮಿಸ್ ಮಾಡದೆ ಒಂಬತ್ತು ಗಂಟೆಗೆ ಯೂಟ್ಯೂಬ್ ಚಾನಲ್ ಅನ್ನ ಸ್ವಿಚ್ ಆನ್ ಆಗಿ. ಇವತ್ತು ಧರ್ಮಸ್ಥಳ ಪ್ರಕರಣದಲ್ಲಿ ಒಂದಷ್ಟು ಬೆಳವಣಿಗೆಗಳಾಗಿದೆ. ಏನೋ ಒಂಬತ್ತನೇ ಪ್ಲೇಸಲ್ಲಿ ಸ್ಪಾಟ್ನಲ್ಲಿ ಏನು ಸಿಕ್ಕಿಲ್ಲ, ಆದ್ರೆ ಮುಚ್ಚಿದ್ದಾರಂತೆ. ಬೇರೆ ಆರು ಬಿಟ್ರೆ ಈಗ ಒಂಬತ್ತನೇ ಮುಚ್ಚಿರೋದು, ಆರನೇ ಸ್ಪಾಟ್ ಬಿಟ್ರೆ ಒಂಬತ್ತನೇ ಜಾಗವನ್ನ ಮುಚ್ಚಿದಾರಂತೆ. ಬೇರೆ ಜಾಗವನ್ನ ಮುಚ್ಚಿಲ್ಲ. ಸೊ ಇಲ್ಲಿ ಒಂಬತ್ತನೇ ಜಾಗವನ್ನ ಮುಚ್ಚಿರೋದ್ರಿಂದ ಒಂದಷ್ಟು ಮಾಧ್ಯಮದವರಿಗೆ ಕಣ್ತಪ್ಪಿಸುವಂತ ಕೆಲಸ ಆಗ್ತಾ ಇದೆಯಾ, ಏನಾದ್ರೂ ಸಿಕ್ಕಿರಬಹುದಾ ಅನ್ನುವಂಥ ಅನುಮಾನಗಳು ಒಂದಷ್ಟು ಕಾಡ್ತಾ ಇವೆ. ಅದರ ಗೌಪ್ಯತೆಯನ್ನ ಕಾಪಾಡ್ಕೊಂಡಿರ್ಬೋದು ಒಂದು. ಇನ್ನೊಂದು, ಪ್ರಜ್ವಲ್ ರೇವಣ್ಣ ಅವರಿಗೆ ಶಿಕ್ಷೆ ಆಗಿದೆ. ಈ ಎಲ್ಲದರ ಕುರಿತಾಗಿ ನಾನು ರಾತ್ರಿ ಒಂಬತ್ತಕ್ಕೆ ಸಿಗ್ತೀನಿ. ಸೊ ಅಲ್ಲಿವರೆಗೂ ನೋಡ್ತಾ ಇರಿ ರೆಬೆಲ್ TV, ಇದು ಸಾಮಾಜಿಕ ನ್ಯಾಯಕ್ಕಾಗಿ.